ನೋಡಿ, ತಿನ್ನೋದು ಬಿಟ್ಟು ತಿನ್ನ ಟೈಟಾಗಿ ಬರಬೇಕು. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮಧ್ಯಾಹ್ನ ಆಗ್ತಾ ಬಂತು, ಗಂಟೆ 11 ಆಗ್ತಾ ಬಂತು. ಮಧ್ಯಾಹ್ನಕ್ಕೆ ಒಂದು ಅಡುಗೆ ಮಾಡ್ತಾ ಇದ್ದೇನೆ. ಮಳೆಗಾಲದಲ್ಲಿ ಮಾಡುವಂಥ ಅಡುಗೆ. ಅದೇ ರೀತಿ ಈ ಆಟಿ ಸಮಯದಲ್ಲಂತೂ ಹೆಚ್ಚಿನವರು ಇದನ್ನು ಮಾಡ್ತಾರೆ. ಅದೇ ರೀತಿ ಆಟಿ ಸಮಯದಲ್ಲಿ ಇದನ್ನು ತಿನ್ನಲೇಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಇವತ್ತು ಇದರ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಈ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಏನಂದರೆ ತೇಟ್ಲದ ರೆಸಿಪಿ. ತೇಟ್ಲದ ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ತೇಟ್ಲ ಅಂದರೆ ಕೆಸುವಿನ ಎಲೆಯನ್ನು ಗಂಟು ಹಾಕಿ ಸೌತೆ ಹಾಗೂ ಹಲಸಿನ ಬೀಜದ ಜೊತೆಗೆ ಪದಾರ್ಥ ಮಾಡುವಂಥದ್ದು. ಹಾಗೆ ಇವಾಗ ಇವತ್ತು ಅದರ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವಾಗ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಬನ್ನಿ, ಇವಾಗ ಈ ಸಿಂಪಲ್ ಆದ ಒಂದು ಆಟಿ ಸಮಯದಲ್ಲಿ ಮಾಡುವಂಥ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಈ ತೇಟ್ಲ ರೆಸಿಪಿ ಮಾಡಲಿಕ್ಕೆ ಹಲಸಿನ ಬೀಜ ಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಹಲಸಿನ ಬೀಜವನ್ನು ತೊಗೊಂಡಿದ್ದೇನೆ. ಇದನ್ನು ಇವಾಗ ಗುದ್ದಿ ಇದರ ಸಿಪ್ಪೆಯನ್ನು ತೆಗಿತೇನೆ. ನೋಡಿ, ಈ ಥರ ಗುದ್ದಿ ತೊಗೊಂಡೆ. ಇನ್ನು ಇದರ ಸಿಪ್ಪೆಯನ್ನು ತೆಗೆದ್ರೆ ಆಯಿತು. ನೋಡಿ, ಈ ಥರ ಗುದ್ದಿ ತೆಗೆದ್ರೆ ಸಿಪ್ಪೆ ಬೇಗನೆ ತೆಗಿಲಿಕ್ಕೆ ಬರ್ತದೆ. ಹಾಗೆ ಇವಾಗ ಎಲ್ಲದರ ಸಿಪ್ಪೆಯನ್ನು ತೆಗೆದು ರೆಡಿ ಮಾಡ್ತೇನೆ. ನೋಡಿ, ಹಲಸಿನ ಬೀಜವನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿ ತೊಗೊಂಡಿದ್ದೀನಿ. ಇನ್ನು ಇದನ್ನು ತೊಳೆದು ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ಸ್ವಲ್ಪ ಬೇಗನೆ ಬೇಯ್ತದಲ್ವ, ಹಾಗಾಗಿ ಇವಾಗ ಇದನ್ನು ತೊಳೆದು ಬೇಯಿಸ್ತೇನೆ. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ತೇನೆ. ಇವಾಗ 2 ವಿಸಿಲ್ ತೆಗಿತೇನೆ. 2 ವಿಸಿಲಲ್ಲಿ ಬೇಯಬಹುದು. 2 ವಿಸಿಲ್ ಬರಲಿ. ಈ ತೇಟ್ಲ ಪದಾರ್ಥ ಮಾಡುವಾಗ ಇದರದ್ದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕೆಸುವಿನ ಎಲೆ. ಕೆಸುವಿನ ಎಲೆಯನ್ನು ಗಂಟು ಕಟ್ಟಿ ರೆಡಿ ಮಾಡಬೇಕು. ಹಾಗೆಯೇ ಸೌತೆಕಾಯಿ ಕೂಡ ಇವಾಗ ರೆಡಿ ಇದೆ. ಇದನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಹಾಗೆಯೇ ಕೆಸುವಿನ ಎಲೆ ಕೂಡ ಮೊನ್ನೆ ತೆಗೆದಿಟ್ಟಿದ್ದೆ. ನಮಗೆ ಫ್ರೆಶ್ ಆಗಿ ಕೆಸುವಿನ ಎಲೆ ತಂದು ಮಾಡ್ಬೋದು, ಆದರೆ ಗಂಟು ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಬಾಡಿದರೆ ಗಂಟು ಚೆನ್ನಾಗಿ ಕಟ್ಟಲಿಕ್ಕಾಗ್ತದೆ. ಹಾಗೆ ನಾನು ಮೊನ್ನೆ ತೆಗೆದು ತೊಳೆದು ಕ್ಲೀನ್ ಮಾಡಿ ತೆಗೆದಿಟ್ಟಿದ್ದೆ. ಇವಾಗ ನೋಡಿ, ಚೆನ್ನಾಗಿ ಬಾಡಿದೆ. ಇದರಲ್ಲಿ ಒಂದು 20 ಎಲೆ ಇದೆ, ಸಾಕು. ಇದನ್ನು ಕೂಡ ಇವಾಗ ಗಂಟು ಕಟ್ಟಬೇಕು. ಬನ್ನಿ, ಇವಾಗ ಮೊದಲಿಗೆ ಇದರ ಗಂಟನ್ನು ರೆಡಿ ಮಾಡ್ತೇನೆ. ಆಮೇಲೆ ನಾನು ಸೌತೆಯನ್ನು ಕಟ್ ಮಾಡ್ತೇನೆ. ಅಷ್ಟೊತ್ತಿಗೆ ಹಲಸಿನ ಬೀಜ ಕೂಡ ಬೆಂದಿರ್ತದೆ. ಮತ್ತು ಸೌತೆಕಾಯನ್ನು ಬೇಯಿಸ್ತೇನೆ. ಇವಾಗ ಇದನ್ನು ಗಂಟು ಹಾಕೋದು ಹೇಗೆ ಅಂತೇಳಿ ನೋಡೋಣ. ನೋಡಿ, ಎಲೆ ಚೆನ್ನಾಗಿ ಬಾಡಿದೆ. ಫ್ರೆಶ್ ಎಲೆ ಕೂಡ ಆಗ್ತದೆ, ಆದರೆ ಗಂಟು ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಇದು ಮೊನ್ನೆ ತೆಗೆದಿಟ್ಟದಲ್ವ. ಹಾಗೆ ಇವಾಗ ನಾನು ಒಂದು ಮೀಡಿಯಮ್ ಗಾತ್ರದ ಎಲೆ ತಗೊಂಡಿದ್ದೇನೆ. ಕೆಲವು ಕಡೆ ಇದು ಡಾಟ್ಸ್ ಇದ್ದದ್ದು ಅಂದರೆ ಹಣ್ಣಾಗ್ತಾ ಬರುವಾಗ ಈ ಥರ ಆಗ್ತದೆ. ಆದರೆ ಪರವಾಗಿಲ್ಲ, ಚೆನ್ನಾಗಿ ತೊಳೆದು ನಾನು ತೆಗೆದಿಟ್ಟದ್ದು. ಇನ್ನು ಇದನ್ನು ಗಂಟು ಹಾಕ್ಕೊಳ್ಬೇಕು.
ಈ ಎಲೆ ಏನಿದೆ ಅಲ್ವಾ, ಈ ಥರ ನಾವು ರೋಲ್ ಮಾಡಬೇಕು. ಚಾಪೆಯನ್ನು ರೋಲ್ ಮಾಡಿದಾಗೆ ಮಾಡೋದು ನೋಡಿ, ಟೈಟಾಗಿ ಬರಬೇಕು. ಈ ಥರ ಮಾಡಲಿಕ್ಕೆ ಬಾಡಿದರೆ ಮಾತ್ರ ಚೆನ್ನಾಗಿ ಬರೋದು, ಇಲ್ಲ ಇದ್ರೆ ತುಂಬಾ ಕಷ್ಟ ಆಗ್ತದೆ. ನೋಡಿ, ಈ ಥರ ಬರಬೇಕು. ಇನ್ನು ಇದಕ್ಕೆ ನಾವು ನೋಡಿ ಇಲ್ಲೊಂದು ಒಂದು ಅರ್ಧ ಭಾಗದಕ್ಕಿಂತ ಸ್ವಲ್ಪ ಕೆಳಗೆ ಈ ಥರ ನೋಡಿ ಗಂಟು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಬರಬೇಕು, ಇಲ್ಲಿ ಹೊರಗಡೆ ಬರಬೇಕು. ಆಮೇಲೆ ಉಳಿದ ಭಾಗವನ್ನು ಈ ಥರ ಫೋಲ್ಡ್ ಮಾಡ್ತಾ ಬರಬೇಕು. ಈ ಥರ ಫೋಲ್ಡ್ ಮಾಡಿ ಈ ಮಧ್ಯಭಾಗದಲ್ಲಿ ನಾವು ಹೀಗೆ ಇಡಬೇಕಾಗ್ತದೆ. ನೋಡಿ, ಈ ಥರ ಗಂಟು ಕಟ್ಟೋದು. ಇದು ಕೆಲವೊಮ್ಮೆ ಬೇಯುವಾಗ ಬಿಡ್ತದೆ, ಕೆಲವೊಮ್ಮೆ ಟೈಟಾಗಿ ನಿಲ್ತದೆ. ಇದು ಇಷ್ಟು ಬಾಡಿದ್ರೂ ಕೂಡ ನೋಡಿ ಹಾಕಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಬಾಡಿದ್ರೇ ತುಂಬ ಒಳ್ಳೆಯದು. ನೋಡಿ, ಈ ಥರ ಗಂಟು ಹಾಕೋದು ನೋಡಿ. ಹಾಗೆ ಉಳಿದದೆಲ್ಲವನ್ನು ಹಾಗೇನೆ ಮಾಡ್ತೇನೆ. ಹಾಗೆಯೇ ಈ ತೇಟ್ಲ ರೆಸಿಪಿ ಮಾಡಲಿಕ್ಕೆ ನಮಗೆ ಕಾಟು ಕಿಸುವಿನ ಎಲೆನೇ ಆಗಬೇಕು. ನಮಗೆ ಅದು ದೊಡ್ಡ ದೊಡ್ಡ ಎಲೆ ಬರ್ತದಲ್ವ, ಆ ಥರದ ಎಲೆ ಆಗೋದಿಲ್ಲ. ಮಳೆಗಾಲದಲ್ಲಿ ಸಿಗುವಂಥ ಈ ಕೆಸುವಿನ ಎಲೆನೇ ಆಗಬೇಕು. ಇವಾಗ ಇನ್ನೊಂದು ಮಾಡಿ ತೋರಿಸ್ತೇನೆ. ಇದು ಟೈಟಾಗಿ ರೋಲ್ ಆಗಬೇಕು. ನೋಡಿ, ಇಷ್ಟು ಬಾಡಿದರೂ ಕೂಡ ನೋಡಿ ತುಂಬಾ ಕಷ್ಟ ಆಗ್ತದೆ. ಈ ಥರ ಬರಬೇಕು ಹೊರಗಡೆ. ಮತ್ತು ಇದನ್ನು ಫೋಲ್ಡ್ ಮಾಡಿ ಮಧ್ಯದಲ್ಲಿ ಇಡೋದು. ಬೇಯುವಾಗ ಇದೆಲ್ಲ ಕೆಲವೊಮ್ಮೆ ಬಿಡ್ತದೆ, ಬಿಟ್ಟರೂ ಪರವಾಗಿಲ್ಲ ನೋಡಿ. ಹಾಗೆ ಇವಾಗ ಎಲ್ಲವನ್ನು ನಾನು ರೆಡಿ ಮಾಡಿ ಮತ್ತೆ ನಿಮಗೆ ತೋರಿಸ್ತೇನೆ. ಸ್ವಲ್ಪ ಸಪೂರಾಗಿ ಬಂದರೆ ತುಂಬಾ ಒಳ್ಳೆಯದಾಗ್ತದೆ ನೋಡಿ.
ನೋಡಿ, ಇವಾಗ ತೇಟ್ಲವನ್ನು ಕಟ್ಟಿ ಆಯಿತು. ಈ ಥರ ಕಟ್ಟಿದ್ದೇನೆ. ಕೆಲವೊಮ್ಮೆ ಟೈಟಾಗಿ ನಿಲ್ತದೆ ಪದಾರ್ಥದಲ್ಲಿ ಕೂಡ, ಕೆಲವೊಮ್ಮೆ ಓಪನ್ ಆಗ್ತದೆ. ಓಪನ್ ಆದರೂ ಏನು ಪರವಾಗಿಲ್ಲ. ಹಾಗೆ ಇವಾಗ ಇದರ ಕೆಲಸ ಆಯಿತು. ಇನ್ನು ಬೇಗನೆ ಸೌತೆಕಾಯಿಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಇವಾಗ ಆಲ್ರೆಡಿ 2 ವಿಜಿಲ್ ಆಯಿತು. ಹಲಸಿನ ಬೀಜ ಬೆಂದು ಬೇಯ್ತಾ ಬಂತು. ಹಾಗೆ ಇನ್ನು ಅದರದ್ದು ಗ್ಯಾಸ್ ಎಲ್ಲ ಹೋದ್ಮೇಲೆ ಮತ್ತೆ ಅದರ ಜೊತೆಗೇನೆ ಹಾಕಿ ಮತ್ತೊಂದು ವಿಜಿಲ್ ತೆಗಿತೇನೆ. ಯಾಕೆಂದರೆ ಬೇಗನೆ ಆಗ್ತದೆ ಹಾಗೆ ಮಾಡಿದರೆ. ನಾನಿವತ್ತು ಒಲೆಯಲ್ಲಿ ಬೆಂಕಿ ಮಾಡಲಿಲ್ಲ, ಹಾಗಾಗಿ ಒಳಗಡೆನೆ ಮಾಡ್ತೇನೆ. ನೋಡಿ, ಇವಾಗ ಸೌತೆಕಾಯಿಯನ್ನು ಕಟ್ ಮಾಡಿ ಆಯಿತು. ಇನ್ನು ಹಲಸಿನ ಬೀಜದೊಂದಿಗೆ ಹಾಕಿ ಇನ್ನೊಂದು ವಿಜಿಲ್ ತೆಗಿತೇನೆ. ಇದಕ್ಕೆ ಒಂದೇ ವಿಜಿಲ್ ಸಾಕಾಗ್ತದೆ. ನೋಡಿ, ಹಲಸಿನ ಬೀಜ ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದರೆ ಖುಷಿ ಆಗ್ತದೆ. ಹಾಗೆ ಇವಾಗ ಇದಕ್ಕೆ ನಾನು ಸೌತೆಕಾಯಿಯನ್ನು ಹಾಕಿ ಇನ್ನೊಂದು ವಿಸಿಲ್ ತೆಗಿತೇನೆ. ಇವಾಗ ಈ ಸೌತೆಕಾಯಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಆವಾಗ ಹಲಸಿನ ಬೀಜಕ್ಕೆ ಸ್ವಲ್ಪ ಹಾಕಿದ್ದೆ, ಹಾಗೆ ಇದಕ್ಕೆ ಕೂಡ ಸ್ವಲ್ಪ ಹಾಕ್ತೇನೆ. ಇನ್ನು ಬೇಯಿಸ್ತೇನೆ. ತೇಟ್ಲವನ್ನು ಈಗ ಹಾಕೋದಿಲ್ಲ, ಇದು ಬೇಗನೆ ಬೇಯ್ತದೆ. ಹಾಗಾಗಿ ನಾವು ಮಸಾಲ ಹಾಕೋದಕ್ಕಿಂತ ಸ್ವಲ್ಪ ಹೊತ್ತಿನ ಮೊದಲು ಹಾಕಿ ಒಂದು ಕುದಿ ಬಂದರೆ ಇದು ಬೇಯ್ತದೆ, ಆಮೇಲೆ ಮಸಾಲ ಹಾಕ್ಬೋದು. ಹಾಗೆ ಇವಾಗ ಎಷ್ಟು ಕೆಲಸ ಆದಮೇಲೆ ಇವಾಗ ಮಸಾಲಕ್ಕೆ ರೆಡಿ ಮಾಡ್ತೇನೆ. ಸಿಂಪಲಾದ ಮಸಾಲ ಮಾಡ್ತಿರೋದು. ತರಕಾರಿಗೆ ಹೇಗೆ ನಾವು ಮಸಾಲ ಮಾಡ್ತೇವೆ ಅದೇ ರೀತಿ ಮೆಣಸು, ಅರಸಿನ ಹಾಗೂ ತೆಂಗಿನಕಾಯಿ ಹಾಕಿ ಮಸಾಲವನ್ನು ಮಾಡಿ ಕೂಡ ಹಾಕ್ಬೋದು. ಹಾಗೆ ಕೂಡ ಚೆನ್ನಾಗಾಗ್ತದೆ. ನಾನು ಇಲ್ಲಿ ಸ್ವಲ್ಪ ಬೇರೆ ಕೊತ್ತಂಬರಿ, ಜೀರಿಗೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಮಸಾಲ ಮಾಡ್ತೇನೆ. ಬೇಗನೆ ಮಸಾಲವನ್ನು ರೆಡಿ ಮಾಡೋಣ. ನೋಡಿ, ಇಲ್ಲಿ ಇವಾಗ ಮಸಾಲ ರೆಡಿ ಮಾಡಿದ್ದೇನೆ. 6 ಒಣಮೆಣಸು, ಅರ್ಧ ಟೀ ಸ್ಪೂನ್ ಅರಸಿನ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ, 4 ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಸಿವೆ, 1 ನೀರುಳ್ಳಿ ಹಾಗೂ 1 ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ತೇನೆ. ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ, ಹಾಗಾಗಿ ಒಂದು ಮಿಕ್ಸಿಯಲ್ಲಿ ಹಾಕಿದ್ದನ್ನು ಗ್ರೈಂಡ್ ಮಾಡಿಕೊಳ್ತೇನೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲ ಕೂಡ ಗ್ರೈಂಡ್ ಆಯಿತು. ನೋಡಿ, ಜಾಸ್ತಿ ನೈಸಾಗಿ ಗ್ರೈಂಡ್ ಮಾಡಲಿಲ್ಲ. ಇವಾಗ ಸೌತೆಕಾಯಿ ಹಾಕಿ ವಿಸಿಲ್ ಬರಿಸ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಬೆಂದಿದ ಅಂತ ನೋಡೋಣ. ನೋಡಿ, ಇವಾಗ ಸೌತೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ತೇಟ್ಲವನ್ನು ಹಾಕ್ತೇನೆ. ಇದು ಹಾಕಿ ಒಂದು ಕುದಿ ಬಂದ ಮೇಲೆ ಮಸಾಲವನ್ನು ಹಾಕಿ ತೇಟ್ಲವನ್ನು ಹಾಕಿ ಆಯಿತು. ಇದನ್ನು ಹಾಕಿ ಆದಮೇಲೆ ನಾವು ಜಾಸ್ತಿ ಸ್ಪೂನ್ ಹಾಕಿ ಮಗುಚೋದು ಬೇಡ, ಯಾಕೆಂದರೆ ಹಾಕಿದ ಗಂಟು ಬಿಚ್ಚಿಕೊಳ್ಬೋದು. ಇವಾಗ ಒಂದು ಇದಕ್ಕೆ ಕುದಿ ಬಂದರೆ ಸಾಕು, ಯಾಕೆಂದರೆ ಸೊಪ್ಪಲ್ವ, ಬೇಗನೆ ಬೇಯ್ತದೆ. ಆಮೇಲೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ತೇಟ್ಲ ಕೂಡ ಬೆಂದಿತು. ಮಸಾಲವನ್ನು ಹಾಕ್ತೇನೆ.
ಇವಾಗ ಸ್ವಲ್ಪ ದಪ್ಪ ಆಗಿದೆ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ತೆಳು ಮಾಡ್ತೇನೆ. ಸ್ವಲ್ಪ ಕುದಿ ಬರಬೇಕಲ್ವ. ನೋಡಿ, ಕೆಲವೊಂದು ಎಲೆ ಬಿಟ್ಟಿದೆ ನೋಡಿ, ಅದು ಬಿಟ್ಟರೂ ಪರವಾಗಿಲ್ಲ. ಮಸಾಲವನ್ನು ಹಾಕಿ ಆಯಿತು. ಇನ್ನು ಇದು ಕುದೀಲಿ. ರುಚಿ ನೋಡಿಕೊಂಡು ಬೇಕಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೋದು. ಈ ಪದಾರ್ಥ ಕೂಡ ಚೆನ್ನಾಗಿ ಕುದೀತಾ ಇದೆ. ಇನ್ನು ಗ್ಯಾಸನ್ನು ಆಫ್ ಮಾಡಿ ಇದಕ್ಕೊಂದು ಒಗ್ಗರಣೆಯನ್ನು ಇಡ್ತೇನೆ. ಇಲ್ಲಿ ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ನಾನಿಲ್ಲಿ ಸಾಸಿವೆಯನ್ನು ಹಾಕಿದ್ದೇನೆ. ಸಾಸಿವೆ ಕೂಡ ಇವಾಗ ಒಡಿತಾ ಇದೆ. ಬೆಳ್ಳುಳ್ಳಿ ಹೆಸಲನ್ನು ಹಾಕ್ತೇನೆ. ಸ್ವಲ್ಪ ಕರಿಬೇವು, ಒಣಮೆಣಸು, ಹಾಗೆ ಸ್ವಲ್ಪ ಹಿಂಗನ್ನು ಹಾಕ್ತೇನೆ. ಹಲಸಿನ ಬೀಜ ಹಾಕಿದ್ದೇವಲ್ವ, ಹಾಗಾಗಿ ಸ್ವಲ್ಪ ಹಿಂಗನ್ನು ಹಾಕ್ತಿರೋದು. ಇವಾಗ ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ನೋಡಿ, ಒಗ್ಗರಣೆಯನ್ನು ಹಾಕಿ ಆಯಿತು. ಒಳ್ಳೆ ಘಮ ಬರ್ತಾ ಇದೆ. ಆಟಿ ತಿಂಗಳಲ್ಲಿ ಮಾಡುವಂಥ ಸ್ಪೆಷಲ್ ಅಡಿಗೆ ರೆಡಿ ಆಯಿತು. ತೇಟ್ಲ recipe ಕೂಡ ಆಯಿತು. ಹಾಗೆ ಇವಾಗ ಮಧ್ಯಾಹ್ನ ಆಗ್ತಾ ಬಂತು. ಮತ್ತು ದನವನ್ನು ಕಟ್ಟಿದಲ್ಲಿಗೆ ಹೋಗಿ ಬರಬೇಕು, ಅಂದರೆ ಬೇರೆ ಕಡೆ ಕಟ್ಟಬೇಕು. ಬಿಸಿಲಿಲ್ಲದ ಕಾರಣ ಮಧ್ಯದಲ್ಲಿ ನಾನು ಹೋಗಿ ಬರಲಿಲ್ಲ. ಬಿಸಿಲಿದ್ರೆ ಅದು ಬೊಬ್ಬೆ ಹಾಕ್ತದೆ, ಹಾಗೆ ಬೇರೆ ಕಡೆ ಕಟ್ಟಿ ಬರಬೇಕು, ನೆರಳಿದ್ದ ಕಡೆ. ಇವತ್ತು ಸ್ವಲ್ಪ ಮಳೆ ಬರ್ತಾ ಇದೆ, ಸ್ವಲ್ಪ ಮೋಡ ಇದೆ, ಬಿಸಿಲಿಲ್ಲ. ಹಾಗಾಗಿ ನಾನು ಹೋಗಿ ಇಲ್ಲ. ಇವಾಗ ಮಧ್ಯಾಹ್ನ ಆಗುವಾಗ ಹೋಗಿ ಬರ್ತೇನೆ. ಒಂಥರ ಮೋಡನೆ ನೋಡಿ. ನಿನ್ನೆ ಒಳ್ಳೆ ಬಿಸಿಲಿತ್ತು, ಮೊನ್ನೆ ತುಂಬ ಜೋರು ಮಳೆ, ನಿನ್ನೆ ಬಿಸಿಲು, ಇವತ್ತು ಮೋಡ, ಸ್ವಲ್ಪ ಮಳೆ ಬಂತಷ್ಟೇ. ದನ ಅಲ್ಲಿದೆ, ಮೇಯ್ತಾ ಇದೆ. ಇಲ್ಲಂದರೆ ಮರ ಏನಿಲ್ಲ ಅಲ್ವಾ, ಹಾಗಾಗಿ ಬಿಸಿಲು ಬಂದ ಕೂಡಲೇ ನಾವು ಬೇರೆ ಕಡೆ ಕೊಂಡೋಗಿ ಕಟ್ಟೋದು. ಇವತ್ತು ಮೋಡ ಮಳೆ ಇದ್ದ ಕಾರಣ ಅಲ್ಲೇ ಬಿಟ್ಟದ್ದು. ನೋಡಿ, ಕೆಸುವಿನ ಎಲೆ ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಇದರಿಂದ ಕೂಡ ಪತ್ರೊಡೆ ಮಾಡಲಿಕ್ಕಾಗ್ತದೆ. ನಾನು ವರ್ಷವಿಡೀ ಪತ್ರೊಡೆ ಮಾಡ್ತೇನೆ ಈ ಕೆಸುವಿನ ಎಲೆಯಿಂದ. ಅಂದರೆ ತೋಟದಲ್ಲಿ ಆಗ್ತಾನೇ ಇರ್ತದೆ. ಇಲ್ಲಿ ನೋಡಿ ಸುಡು ಮಣ್ಣಿತ್ತು, ನಾವು ಅಂಗಳದಿಂದ ಮಣ್ಣೆಲ್ಲ ತೆಗೆದು ಇಲ್ಲಿ ತಂದು ಹಾಕಿದ್ದೆವು ರಾಶಿ ಸುಡುಮಣ್ಣ ಹತ್ತಿರ. ಅಲ್ಲಿ ನೋಡಿ ಸೊಂಪಾಗಿ ಬೆಳೆದಿದೆ. ಕಳೆದ ವರ್ಷ ಆ ಕಡೆ ಆಗಿತ್ತು, ಮೇಲ್ಕಡೆ, ಅಲ್ಲಿಂದ ಎಲ್ಲ ತೆಗೆದು ಬಿಸಾಡಿತ್ತು. ಹಾಗಾಗಿ ಇವಾಗ ಇಲ್ಲೇ ಆಗಿದೆ. ನಾನು ಮಾತನಾಡಿದ್ದು ಕೇಳಿ ದನ ತಿರುಗಿ ನೋಡ್ತಾ ಉಂಟು. ಬರುದು ನೋಡಿ ಇವಾಗ ನನ್ನನ್ನು ನೋಡಿ. ಇವಾಗ ಆ ಕಡೆ ಹೋಗಬೇಕು, ಸಿಕ್ಕಾಕೊಂಡಿತಾ ಅಂತ ನೋಡಬೇಕು.
ನೋಡುದು ನೋಡಿ, ತಿನ್ನೋದು ಬಿಟ್ಟು. ತಿನ್ನ. ಎಂತ ನೋಡುದು ಅಷ್ಟು ಕೂಡ ನಾನು ನೋಡಲೇ ಇಲ್ವಾ? ಮೇಲಿಕ್ಕಾಗೋದಿಲ್ವಾ? ಇಲ್ಲೆಲ್ಲ ಫುಲ್ಲು ಸೊಪ್ಪು ಅದೆಲ್ಲ ಚೆನ್ನಾಗಿದೆ, ಅದು ತಿಂತಾ ಇರ್ತದೆ. ಅದು ನೋಡಿ, ಇವಾಗ ಕೊಂಡೋಗುದು ಅಂತೇಳಿ ಸೀದಾ ಹೋಗ್ತಾ ಇದೆ. ಮೇಯ್ದು ಬಿಟ್ಟೆ ತುಂಬಿತು ಕಾಣಬೇಕು. ಯಾಕೆಂದರೆ ಇವತ್ತು ಬಿಸಿಲೇ ಇರಲಿಲ್ಲ, ಹಾಗಾಗಿ ಚೆನ್ನಾಗಿ ಹುಲ್ಲು ತಿಂದಿದೆ, ಹಾಗಾಗಿ ಹೊಟ್ಟೆ ತುಂಬಿದೆ, ಅದಕ್ಕೆ ಓಡುದು ಇವಾಗ. ಈಗಲೂ ನನ್ನನ್ನೇ ನೋಡ್ತಾ ಇದೆ, ಯಾಕೆ ನಾನು ಕೊಂಡೋಗಲಿಲ್ಲ ಅಂತೇಳಿ. ನೋಡಿ, ಹುಲ್ಲು ತಿನ್ನೋದು ಬಿಟ್ಟು ನೋಡೋದು. ಬಿಸಿಲೆಲ್ಲ ಇಲ್ಲದಿದ್ದರೆ ಹಾಲು ಕರೀಲಿಕ್ಕೆ ಆಗುವಾಗ ಮನೆಗೆ ಕೊಂಡೋಗುದು, ಅಷ್ಟರ ತನಕ ಹುಲ್ಲು ತಿಂತಾನೆ ಇರ್ತದೆ. ಹಾಗಾಗಿ ನಮಗೆ ಇವಾಗ ತೋಟಕ್ಕೆ ಹೋಗಿ ಹುಲ್ಲು ತರುವ ಒಂದು ಕೆಲಸ ಇಲ್ಲ. ಇನ್ನು ಸ್ವಲ್ಪ ಸಮಯ ನಮಗೆ ಅಷ್ಟೊಂದು ಕೆಲಸ ಇಲ್ಲ ಹುಲ್ಲು ತರುವಂಥದ್ದು. ನಾವು ನೆಟ್ಟ ಹುಲ್ಲೇ ಸಾಕಾಗ್ತದೆ. ಯಾಕೆಂದರೆ ರಾತ್ರಿ ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ಹಾಕಲಿಕ್ಕೆ ಮಾತ್ರ ಸ್ವಲ್ಪ ಹುಲ್ಲು ಬೇಕಾಗಿರೋದು. ಹಾಗಾಗಿ ತೋಟಕ್ಕೆ ಹೋಗಿ ಹುಲ್ಲು ತರುವುದಿಲ್ಲ. ಹಾಗೆಯೇ ತೋಟಕ್ಕೆ ಹೋಗಿ ಹುಲ್ಲು ತರಲಿಕ್ಕೂ ಆಗೋದಿಲ್ಲ. ನಿನ್ನೆ ವಾಪಸ್ ನಾವು ಮದ್ದು ಬಿಟ್ಟಿದ್ದೇವೆ ತೋಟಕ್ಕೆ. ನಿನ್ನೆ ನಾವು ಎರಡನೇ ಸಲದ ಮದ್ದು ಬಿಟ್ಟಿದ್ದೇವೆ ತೋಟಕ್ಕೆ. ಯಾಕೆಂದರೆ ಫುಲ್ಲು ರೋಗದಲ್ಲಿ ಎಲ್ಲ ಉದುರ್ತಾ ಇದೆ ಅಡಿಕೆ. ನಮಗೆ ಮಾತ್ರ ಅಲ್ಲ, ಎಲ್ಲ ಕಡೆ ಹಾಗೆ ರೋಗ ತುಂಬಾ ಇದೆ ಈ ಸಲ, ಮಳೆ ಜಾಸ್ತಿ ಆದ ಕಾರಣ. ಹಾಗೆ ನಾವು ಫಸ್ಟ್ ಟೈಮ್ ಎರಡನೇ ಸಲದ್ದು ಮದ್ದು ಬಿಟ್ಟದ್ದು. ಇಷ್ಟು ವರ್ಷ ನಾವು ಮದ್ದು ಬಿಟ್ಟಿರಲಿಲ್ಲ, ರೋಗ ಬಂದರೂ ನಾವು ಬಿಟ್ಟಿರಲಿಲ್ಲ, ಯಾಕೆಂದರೆ ಬಿಸಿಲು ಬೀಳ್ತಿತ್ತಲ್ವ. ಇವಾಗ ನೋಡಿ, ಇನ್ನೂ ಕೂಡ ಮಳೆ ಇದೆ, ಹಾಗಾಗಿ ಮದ್ದು ಎರಡನೇ ಸಲದ ಮದ್ದು ಬಿಡಲೇಬೇಕಾಯಿತು. ಮರದಲ್ಲಿ ಸ್ವಲ್ಪ ತಿವಿ ಹಲಸು ಆಗಿತ್ತು, ಸ್ವಲ್ಪ ಬೆಳೆದದನ್ನು ಬಾವಲಿ ತಿಂದಿದೆ. ಹಾಗೆ ಉಳಿದದನ್ನು ನಿನ್ನೆ ಸ್ವಲ್ಪ ಕೊಯ್ದೆವು, ಮೊನ್ನೆ ಒಂದೆರಡು ಕೊಯ್ದೆವು. ಹೆಚ್ಚಿನದು ಬಾವಲಿ ತಿಂದಿದೆ ಬೆಳೆದದನ್ನು. ಇವಾಗ ಅದಕ್ಕೇನು ತಿನ್ನಲಿಕ್ಕಿಲ್ಲ ಕಾಣಬೇಕು, ಹಾಗಾಗಿ ಎಲ್ಲ ಖಾಲಿ ಮಾಡ್ತಾ ಇದೆ. ಇನ್ನು ಕೂಡ ಸ್ವಲ್ಪ ಇದೆ, ಸ್ವಲ್ಪ ಬೆಳೀಲಿಕ್ಕಿದೆ. ನೋಡಬೇಕು ನಮಗೆ ಸಿಗ್ತದಾ ಅಥವಾ ಬಾವಲಿ ತಿಂತದಾ ಅಂತೇಳಿ.
ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಬಾಯ್.